ಎಲ್ಲರಿಗೂ ನಮಸ್ಕಾರ. ನನ್ನ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಪ್ರಥಮ BComನ ವಿದ್ಯಾರ್ಥಿಗಳೇ, ನಾನಿವತ್ತು ಇಂದಿನ ವಿಡಿಯೋದಲ್ಲಿ ಸ್ಮಿತಾ ಅಮೃತರಾಜ್ ಸಂಪಾಜೆ ಇವರು ಬರೆದಂತಹ ಒಂದು ಖಾಲಿ ಜಾಗ ಅನ್ನುವಂತಹ ಕವಿತೆಯ ಆಶಯ ಮತ್ತು ಪ್ರಶ್ನೋತ್ತರಗಳನ್ನು ಹಾಕ್ತಾ ಹೋಗ್ತೇನೆ. ಈ ಕವಿತೆ ಒಂದು ಖಾಲಿ ಜಾಗ ಅನ್ನುವಂಥದ್ದು. ಖಾಲಿ ಜಾಗ ಅಂದರೆ ನಮ್ಮ ಮನೆಯ ಸುತ್ತಮುತ್ತ ಇರುವಂತಹ ಆ ಖಾಲಿ ಜಾಗದ ಬಗ್ಗೆ ಅವರು ವಿವರಣೆಯನ್ನು ಕೊಡ್ತಾ ಇದ್ದಾರೋ ಏನೋ ಅನ್ನಿಸ್ತದೆ. ಹಿತ್ತಲು ಇರ್ಬೋದು, ಹಿತ್ತಲಂದರೆ ಮನೆಯ ಹಿಂಭಾಗ ಹಿತ್ತಲಿರ್ಬೋದು, ಅಂಗಳ ಇರ್ಬೋದು, ಒಳ ಕೋಣೆಗಳಲ್ಲಿ ಒಂದಷ್ಟು ಖಾಲಿ ಜಾಗ ಇದೆ ಅಂತ ಈ ಕವನ ಹೇಳ್ತಾ ಹೋಗ್ತದೆ. ಆದರೆ ಈ ಕವಿತೆ ಬೆಳೆದಂತೆ ಆ ಖಾಲಿ ಜಾಗವು ಮನೆಯ ಸುತ್ತಮುತ್ತ ಇರುವಂಥದ್ದಲ್ಲ, ಮನೆಯ ಒಳಗಡೆ ಇರ್ಬೋದು, ಮನೆಯ ಸುತ್ತಮುತ್ತ ಇರುವಂಥದ್ದು ಖಾಲಿ ಜಾಗ ಅಲ್ಲ, ಅದು ನಮ್ಮ ಅಂತರಂಗದ ಒಳಗೂ ಇರ್ತದೆ ಅನ್ನುವಂಥ ಇನ್ನೊಂದು ಅರ್ಥವನ್ನು ಕೊಡ್ತಾ ಹೋಗ್ತದೆ. ಸಾಮಾನ್ಯವಾಗಿ ನೀವೆಲ್ಲ ಗಮನಿಸ್ಬೋದು, ಕವಿತೆಗೆ ಒಳ ಅರ್ಥ ಮತ್ತು ಹೊರ ಅರ್ಥ ಅನ್ನುವಂಥದ್ದು ಇರ್ತದೆ ಪ್ರತಿಯೊಂದು ಕವಿತೆಗೂ ಕೂಡ. ಹಾಗೆ ಇಲ್ಲಿ ಮೇಲ್ನೋಟಕ್ಕೆ ಮನೆಯ ಒಳಗಿನ ಖಾಲಿ ಜಾಗಗಳ ಬಗ್ಗೆ ಕವಿತೆ ಧ್ವನಿಸ್ತಾ ಹೋಗ್ತದೆ. ಆದರೆ ಮತ್ತಷ್ಟು ಮತ್ತಷ್ಟು ಓದ್ತಾ ಹೋದ ಹಾಗೆ ನಮ್ಮ ಮನಸ್ಸಿನ ಒಳಗೂ ಕೂಡ, ನಮ್ಮ ಅಂತರಂಗದ ಒಳಗೂ ಕೂಡ ಖಾಲಿ ಜಾಗ ಇದೆ ಅನ್ನುವಂಥದ್ದನ್ನು ಇನ್ನೊಂದು ಅರ್ಥದ ಮೂಲಕ ಧ್ವನಿಸ್ತಾ ಹೋಗ್ತದೆ. ಅಂದರೆ ನಮ್ಮ ಅಂತರಂಗದ ಖಾಲಿತನ ಇದೆಯಲ್ಲ, ಅದು ಅದೃಶ್ಯವಾಗಿರ್ತದೆ ಅನ್ನುವಂಥ ಒಂದು ಸತ್ಯವನ್ನು ನಮ್ಮ ಮುಂದೆ ಇಡ್ತಾ ಹೋಗ್ತದೆ. ಅಂದರೆ ಖಾಲಿ ಜಾಗ, ಮನೆಯಲ್ಲಿರುವಂತಹ, ಮನೆಯ ಸುತ್ತಮುತ್ತ ಇರುವಂತಹ ಖಾಲಿ ಜಾಗ ಕಣ್ಣಿಗೆ ಕಾಣಿಸ್ತದೆ. ಆದರೆ ನಮ್ಮ ಅಂತರಂಗದ ಒಳಗೆ ಇರುವಂತಹ ಈ ಖಾಲಿ ಜಾಗ ಇದೆ ನೋಡಿ, ಅದು ಅದೃಶ್ಯವಾಗಿರ್ತದೆ. ಹಾಗೆ ಈ ಕವಿತೆಯ ಮುಂದಿನ ಭಾಗ ಜನರು ಆ ಖಾಲಿ ಜಾಗವನ್ನು ಹೇಗೆಲ್ಲ ತುಂಬಿಸಿಕೊಳ್ತಾರೆ ಅನ್ನುವಂಥದ್ರ ಕಡೆಗೆ ನಮ್ಮ ಗಮನವನ್ನು ಸೆಳೀತಾ ಹೋಗ್ತದೆ. ಸಹಜವಾಗಿ ಎಲ್ಲರೂ ಕೂಡ ಎಲ್ಲೆಲ್ಲಿ ಖಾಲಿ ಜಾಗಗಳು ಇರ್ತವೋ ಅಲ್ಲಲ್ಲಿ ತಮಗೆ ಅನುಕೂಲ ಬಂದ ರೀತಿಯಲ್ಲಿ ಆ ಖಾಲಿ ಜಾಗವನ್ನು ತಮ್ಮ ಅಗತ್ಯಕ್ಕೆ ಏನೆಲ್ಲ ಬೇಕೋ ಅದೆಲ್ಲವನ್ನು ಆ ಖಾಲಿ ಜಾಗದಲ್ಲಿ ತುಂಬಿಸಿಕೊಳ್ತಾ ಹೋಗ್ತಾರೆ. ಕವಿತೆ ನಿರೂಪಿಸುವ ಹಾಗೆ ಎಲ್ಲರ ಖಾಲಿ ಜಾಗಗಳು ಒಂದೇ ಥರವಾಗಿ ಇರುವುದಿಲ್ಲ. ಒಂದೆಡೆ ಅದು ತುಂಬಿದಾಗ ಇನ್ನೊಂದೆಡೆ ಖಾಲಿ ಆಗ್ತಾ ಹೋಗ್ತದೆ, ಮತ್ತೊಂದೆಡೆ ತುಂಬಿದಾಗ ಇನ್ನೊಂದೆಡೆ ಖಾಲಿ ಆಗ್ತಾ ಹೋಗ್ತದೆ. ಹಾಗೆ ನಮ್ಮ ಒಳಗಿನ ಈ ಶೂನ್ಯತ್ವ, ಈ ಖಾಲಿತನ ಅನ್ನುವಂಥದ್ದು ಇದೆ ಅಲ್ಲ, ಅದು ನಿರಂತರವಾಗಿರ್ತದೆ. ಇನ್ನು ಈ ಕವಿತೆಯ ಕೊನೆಯ ಭಾಗ ಅದು ಕವಿಯ ವೈಯಕ್ತಿಕವಾದಂಥ ಅನುಭವದ ಕಡೆಗೆ ಓದುಗರನ್ನು ನಮ್ಮನ್ನು ಸೆಳೆದೊಯ್ತದೆ. ಬಹುಕಾಲದಿಂದ ನೋಡ್ತಾ ಇದ್ರೂ ಕೂಡ ಕಣ್ಣಿಗೆ ಕಾಣಿಸದ ಆ ಖಾಲಿ ಜಾಗ ಖಾಲಿಯಾಗೇ ಉಳಿದಿದೆ ಮತ್ತು ಪರಿಮಳದ ಗಾಳಿ ಅಲ್ಲಿ ಅಪರೂಪಕ್ಕೊಮ್ಮೆ ಮಾತ್ರ ಸುಳಿಯುತ್ತದೆ ಅನ್ನುವಂತಹ ಒಂದು ನಿಟ್ಟುಸಿರಿನ ನಿರಾಸೆಯನ್ನು ಕೂಡ ಈ ಕವನದ ಕೊನೆಗೆ ನಾವು ಕಾಣಿಸ್ಕೊಳ್ಬೋದು. ಅಲ್ಲಿ ಕವಯಿತ್ರಿ ಹೇಳ್ತಾರೆ, ಸರಿಯಾಗಿ ನೋಡಿದರೆ ಇಂಥ ಖಾಲಿ ಜಾಗಗಳು ಮತ್ತು ನಿರಾಶೆ ನನ್ನಲ್ಲಿ ಮಾತ್ರ ಅಲ್ಲ, ಅದು ನಿಮ್ಮಲ್ಲಿಯೂ ಇರಬಹುದು ಎನ್ನುವ ಕಡೆಗೆ ಕೊನೆಗೆ ಈ ಕವಿತೆ ಮುಕ್ತಾಯವಾಗ್ತದೆ. ಆಧುನಿಕ ಮನುಷ್ಯರ ಒಳಗಿರುವ ಖಾಲಿತನ ಮತ್ತು ಅದರಿಂದ ಹುಟ್ಟುವ ನಿರಾಶೆಯನ್ನು ಈ ಕವಿತೆ ಬಹಳಷ್ಟು ಸುಂದರವಾಗಿ, ಸರಳತನದಿಂದ, ಮಾರ್ಮಿಕವಾಗಿ ನಿರೂಪಿಸ್ತಾ ಹೋಗ್ತದೆ. ವಿದ್ಯಾರ್ಥಿಗಳೇ, ಈಗ ನಾವು ಪ್ರಶ್ನೋತ್ತರಗಳನ್ನು ನೋಡ್ತಾ ಹೋಗೋಣ. ನೀವು ನನ್ನ ಚಾನೆಲ್ಗೆ ಹೊಸಬರಾಗಿದ್ದಲ್ಲಿ ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ. ಹಾಗೆ ನಿಮ್ಮ ಗೆಳೆಯರಿಗೂ ಗೆಳೆಯ ಗೆಳತಿಯರಿಗೂ ಕೂಡ ಈ ಒಂದು ಲಿಂಕನ್ನು ಶೇರ್ ಮಾಡಿ. ಸರಿ ವಿದ್ಯಾರ್ಥಿಗಳೇ, ಪ್ರಶ್ನೋತ್ತರಗಳು ನೋಡ್ತಾ ಹೋಗೋಣ. ಮೊದಲ ಪ್ರಶ್ನೆ, ಅಂತರಂಗದ ಖಾಲಿತನವು ಅದೃಶ್ಯವಾಗಿರುತ್ತದೆ ಎಂಬ ಸತ್ಯವನ್ನು ಒಂದು ಖಾಲಿ ಜಾಗ ಕವನವು ಹೇಗೆ ಮುಂದಿಡುತ್ತದೆ ವಿವರಿಸಿ, ಅಥವಾ ಒಂದು ಖಾಲಿ ಜಾಗ ಕವನದ ಸ್ವಾರಸ್ಯವನ್ನು ನಿರೂಪಿಸಿರಿ. ಉತ್ತರ, ಒಂದು ಖಾಲಿ ಜಾಗ ಸ್ಮಿತಾ ಅಮೃತರಾವ್ ಸಂಪಾಜೆಯವರ ಒಂದು ವಿಶಿಷ್ಟ ಕವನ. ಆಧುನಿಕ ಬದುಕಿನ ಪ್ರಮುಖ ಆವಿಷ್ಕಾರಗಳಲ್ಲಿ ಒಂದಾದ ಮಾನವರ ವ್ಯಾಪಾರಿ ಮನೋಭಾವದ ಅಥವಾ ವ್ಯವಹಾರ ಮನೋಭಾವದ ದುರಂತವನ್ನು ಪರಿಣಾಮಕಾರಿಯಾಗಿ ಪ್ರತಿಪಾದಿಸುವುದು ಈ ಕವನದ ಮೂಲ ಆಶಯ. ಖಾಲಿ ಜಾಗ ಆಧುನಿಕ ಮಾನವನ ಕ್ರಯ ವಿಕ್ರಯಗಳ ಮನೋಭಾವಕ್ಕೆ ಸಂಕೇತವಾಗಿರುವುದು ಇಲ್ಲಿ ಗಮನಿಸಬೇಕಾದ ಅಂಶ. ಮನುಷ್ಯ ಇಂದು ಮಾನವತೆಯನ್ನೇ ಮರೆತ ಕೇವಲ ವ್ಯವಹಾರಿ ಮಾಧ್ಯಮವಾಗಿ ಬಿಟ್ಟಿದ್ದಾನೆ. ಲಾಭಕ್ಕೆ ಕೊಳ್ಳುವುದು, ಕೊಡುವುದು ಅಥವಾ ಕೊಡಕೊಳ್ಳುವುದು ಆತನ ಬದುಕಾಗಿ ಬಿಟ್ಟಿದೆ. ಇದರ ಪರಿಣಾಮವಾಗಿ ಖಾಲಿ ಜಾಗವೊಂದು ಯಾರ ಪಾಲಿನ ಸೊತ್ತು ಎಂದು ಹೇಳಲಾಗದಂತಾಗಿದೆ. ಇಂದು ಒಬ್ಬ ಕೊಂಡು ತನಗೆ ಬರುವ ಲಾಭಕ್ಕೆ ಅದನ್ನು ಇನ್ನೊಬ್ಬನಿಗೆ ಮಾರುವುದು, ಆ ಇನ್ನೊಬ್ಬ ಮತ್ತೊಬ್ಬನಿಗೆ ಮಾರುವುದು, ಆ ಇನ್ನೊಬ್ಬ ಮತ್ತೊಬ್ಬನಿಗೆ ಮಾರ್ತಾ ಹೋಗುವಂಥದ್ದು ಸರ್ವೇ ಸಾಮಾನ್ಯ ಸಂಗತಿಯಾಗಿ ಬಿಟ್ಟಿದೆ. ಈ ನಡುವೆ ಮನುಷ್ಯನ ಮನಸ್ಸು, ಮಾನವತೆ ಎತ್ತಲೋ ಹಾರಿ ಹೋಗಿದೆ. ದಿನದಿನಕ್ಕೆ ಬೆಳೆಯುತ್ತಿರುವ ಮನುಷ್ಯನ ಹಣದಾಹದ ವ್ಯಾವಹಾರಿಕ ಬುದ್ಧಿ ಯಾವ ಮಟ್ಟಕ್ಕೆ ತಂದು ನಿಲ್ಲಿಸುವುದೋ ಎಂದು ತಿಳಿಯದಂತಾಗಿದೆ. ಒಟ್ಟಾರೆ ದುರಂತವಂತೂ ಕಟ್ಟಿಟ್ಟ ಬುತ್ತಿ. ಖಾಲಿ ಜಾಗ ಇಂದು ಮನುಷ್ಯನ ಅಂತರಂಗವನ್ನು ಮಾನವತೆಯ ಹಿನ್ನೆಲೆಯಲ್ಲಿ ಖಾಲಿ ಮಾಡಿಬಿಟ್ಟಿದೆ.
ಇಂದು ಈ ಖಾಲಿ ಜಾಗ ಎಲ್ಲರ ಬಳಿಯೂ ಎಲ್ಲರ ಒಳಗೂ ಇದೆ ಎಂದರೆ ಇಂದು ಪ್ರತಿಯೊಬ್ಬ ವ್ಯಕ್ತಿಯು ವ್ಯಾಪಾರಿ ಮನೋಭಾವದವನಾಗಿ ಬಿಟ್ಟಿದ್ದಾನೆ, ತೂಕದ ತಕ್ಕಡಿಯಾಗಿದ್ದಾನೆ ಎಂದರ್ಥ. ಹೀಗಾಗಿ ಹಿತ್ತಲಿನಲ್ಲಿಯೋ ಮನೆಯ ಮುಂದಿನ ಅಂಗಳದಲ್ಲಿಯೋ ಒಳಕೋಣೆಯೊಳಗೋ ಅಥವಾ ಇನ್ನಾವುದೋ ಅದೃಶ್ಯ ಸ್ಥಳದಲ್ಲೋ ಪ್ರತಿ ವ್ಯಕ್ತಿಯ ಒಂದೊಂದು ಖಾಲಿ ಜಾಗ ಇದ್ದೇ ಇರುತ್ತದೆ. ಒಂದೊಮ್ಮೆ ಎಲ್ಲರೂ ಈ ಖಾಲಿ ಜಾಗದ ಕುರಿತು ಯೋಚಿಸಿಯೇ ಇರುತ್ತಾರೆ. ಇಲ್ಲಿ ಯಾವ ವ್ಯಾಪಾರಿ ಹೇಗೆ ಬೆಳೆಯಬೇಕು ಎಂಬ ಬಗ್ಗೆ ಯೋಚನೆ ಸಾಗಿಸಿಯೇ ಇರುತ್ತಾನೆ, ಯೋಚನೆಯನ್ನು ಮಾಡಿಯೇ ಇರುತ್ತಾನೆ. ಬೆಂಡೆ ಬಿತ್ತುವುದೇ ಅಥವಾ ಯಾವ ರೀತಿಯ ಬೆಳೆಯನ್ನು ಬೆಳೆಯುವುದು, ಬೆಂಡೆ ಬಿತ್ತುವುದೇ, ತೊಂಡೆ ಹಬ್ಬಿಸುವುದೇ, ಭತ್ತ ಬೆಳೆಯುವುದೇ, ತುಸು ಹೆಚ್ಚೇ ಇದ್ದರೆ ಕಟ್ಟಡ ಕಟ್ಟಿಸಿ ಇತರರಿಗೆ ಮಾರುವುದೇ, ಹೀಗೆ ಅವರವರ ಅನುಕೂಲ ಅಗತ್ಯಗಳಿಗೆ ತಕ್ಕಂತೆ ವ್ಯಾಪಾರಿ ಬುದ್ಧಿ ಓಡುತ್ತಲೇ ಇರುತ್ತದೆ. ಕ್ರಯ ವಿಕ್ರಯದ ಖಾಲಿ ಜಾಗವು ಖಾಲಿ ಇರುವಂತಿಲ್ಲ. ಅದು ವಿಕ್ರಯವಾಗುವವರೆಗೂ ಏನಾದರೊಂದು ವ್ಯಾಪಾರಿ ಬೆಳೆಯನ್ನು ಬೆಳೆಯುತ್ತಲೇ ಇರಬೇಕು. ಹೀಗಾಗಿ ಖಾಲಿ ಜಾಗವೊಂದು ಅವರವರ ಕೈಗೂ ಸಾಗುತ್ತಲೇ ಇರುತ್ತದೆ. ವ್ಯಾಪಾರ ವಹಿವಾಟು ಭರದಿಂದ ಕುದುರುತ್ತಲೇ ಇರುತ್ತದೆ. ಕಟ್ಟಡವಾದರೆ ಉಸಿರಾಡದೆಯೂ ಹಲವು ಕಾಲ ಹಾಗೆಯೇ ಉಳಿದುಕೊಂಡು ಬಿಡುತ್ತದೆ. ಬಿತ್ತಿದ್ದು ಬೆಳೆದದ್ದು ಕಾಲಕಾಲಕ್ಕೆ ಹುಟ್ಟಿ ಸತ್ತು ಮತ್ತೆ ಹುಟ್ಟು ಪಡೆದು ಬದಲಾಗುತ್ತಲೇ ಇರುತ್ತದೆ. ಅಂತೂ ಸುಲಭದಲ್ಲೇ ಈ ಖಾಲಿ ಜಾಗ ತುಂಬಿಕೊಳ್ಳುತ್ತಲೇ ಬರಿದಾಗುತ್ತದೆ. ಕ್ರಯ ವಿಕ್ರಯಗಳ ತಕ್ಕಡಿಯೊಳಗೆ ತೂಗಿಸಿಕೊಂಡೇ ನಿಲ್ಲುತ್ತದೆ. ಬಹುಕಾಲದಿಂದ ನೋಡುತ್ತಲೇ ಇರುವೆ, ಇಲ್ಲೊಂದು ಅಗೋಚರ ಖಾಲಿ ಸ್ಥಳ ಹಾಗೆಯೇ ಉಳಿದುಕೊಂಡು ಬಿಟ್ಟಿದೆ ಎಂಬ ಮಾತು ಮನುಷ್ಯನ ಅಂತರಂಗದ ಮಾನವತೆಯನ್ನು ತುಂಬಿಕೊಂಡರೂ ಖಾಲಿ ಉಳಿದುದನ್ನು ಸೂಚಿಸುತ್ತದೆ. ಎಂದರೆ ಮನುಷ್ಯನಿಗೆ ಇಂದು ಮಾನವತೆ ಬೇಕಿಲ್ಲ, ಹಣ ಬೇಕಿದೆ. ಹೀಗಾಗಿ ಅಂತರಂಗದ ಸ್ಥಳ ಇಲ್ಲಿ ಖಾಲಿ ಜಾಗವಾಗಿ ಬಿಟ್ಟ ದುರಂತವನ್ನು ಈ ಕವನ ತುಂಬ ಪರಿಣಾಮಕಾರಿಯಾಗಿ ಪ್ರತಿಪಾದಿಸಿದೆ. ಇನ್ನು 6 ಅಂಕದ ಪ್ರಶ್ನೋತ್ತರಗಳು. ಒಂದು ಖಾಲಿ ಜಾಗ ಕವನದ ಆಶಯವೇನು? ಉತ್ತರ: ಒಂದು ಖಾಲಿ ಜಾಗ ಸ್ಮಿತಾ ಅಮೃತರಾವ್ ಸಂಪಾಜೆಯವರ ಒಂದು ಮಹತ್ವದ ಲೇಖನ. ಆಧುನಿಕ ಬದುಕಿನ ಪ್ರಮುಖ ಆವಿಷ್ಕಾರಗಳಲ್ಲಿ ಒಂದಾದ ಮನುಷ್ಯನ ವ್ಯವಹಾರ ಮನೋಭಾವದ ದುರಂತವನ್ನು ಪರಿಣಾಮಕಾರಿಯಾಗಿ ಪ್ರತಿಪಾದಿಸುವುದು ಈ ಕವನದ ಮೂಲ ಆಶಯ ತಿರುಳು. ಪ್ರೀತಿಯ ವಿದ್ಯಾರ್ಥಿಗಳೇ, ಅಮೃತ ರಾವ್ ಅಂತ ಹೇಳಿದೆ, ಅಮೃತರಾಜ್.
ಇದನ್ನು ಸರಿಪಡಿಸಿಕೊಳ್ಳಿ. ಖಾಲಿ ಜಾಗ ಆಧುನಿಕ ಮಾನವರ ಕ್ರಯ ವಿಕ್ರಯಗಳ ಮನೋಭಾವಕ್ಕೆ ಸಂಕೇತವಾಗಿರುವುದು ಇಲ್ಲಿ ಗಮನಿಸಬೇಕಾದ ಸಂಗತಿ. ಮನುಷ್ಯ ಇಂದು ಮಾನವತೆಯನ್ನು ಮರೆತು ಕೇವಲ ವ್ಯವಹಾರಿ ಮಾಧ್ಯಮವಾಗಿ ಬಿಟ್ಟಿದ್ದಾನೆ. ಲಾಭ ಇಂದು ಆತನ ಬಹುದೊಡ್ಡ ಸಾಧನೆಯಾಗಿದೆ. ಕೊಡುಕೊಳ್ಳುವುದೇ ಆತನ ಬದುಕಾಗಿ ಬಿಟ್ಟಿದೆ. ಇದರ ಪರಿಣಾಮವಾಗಿ ಖಾಲಿ ಜಾಗವೊಂದು ಯಾರ ಪಾಲಿನ ಸೊತ್ತು ಎಂಬುದು ಹೇಳಲಾಗದಂತಾಗಿದೆ. ಒಬ್ಬ ಕ್ರಯಕ್ಕೆ ಕೊಂಡು ಇನ್ನೊಬ್ಬನಿಗೆ ವಿಕ್ರಯ ಮಾಡುವ ಲಾಭದ ಸಂಗತಿ ಬಹುಮುಖ್ಯವಾಗಿದೆ. ಇದೊಂದು ಬಹುದೊಡ್ಡ ದುರಂತ ಎಂಬುದನ್ನು ಈ ಕವನ ಹೇಳುತ್ತದೆ. ಇನ್ನು ಸಂದರ್ಭವನ್ನು ಗಮನಿಸಿ ವಿದ್ಯಾರ್ಥಿಗಳೇ, ಸಂದರ್ಭ ಸಹಿತ ಸ್ವಾರಸ್ಯ. ಒಂದನೇ ಪ್ರಶ್ನೆ, ಯಾವುದೋ ಅದೃಶ್ಯ ಎಡೆಯಲ್ಲಿ ತೀರಾ ಖಾಸಗಿಯಾಗಿ. ಸಂದರ್ಭ, ಪ್ರಸ್ತುತ ವಾಕ್ಯವನ್ನು ಸ್ಮಿತಾ ಅಮೃತರಾಜ್ ಸಂಪಾಜೆಯವರ ಒಂದು ಖಾಲಿ ಜಾಗ ಎಂಬ ಕವನದಿಂದ ಆಯ್ದುಕೊಳ್ಳಲಾಗಿದೆ. ಪ್ರತಿಯೊಬ್ಬರದು ಒಂದಿಲ್ಲೊಂದು ಖಾಲಿ ಜಾಗ ಇದ್ದೇ ಇರುವುದರ ವಿಶೇಷತೆಯನ್ನು ವಿವರಿಸುವ ಸಂದರ್ಭದಲ್ಲಿ ಕವಯಿತ್ರಿ ಈ ಮಾತನ್ನು ಹೇಳುತ್ತಾರೆ. ಸ್ವಾರಸ್ಯ, ಎಲ್ಲರ ಬಳಿಯಲ್ಲೂ ಎಲ್ಲರ ಒಳಗೂ ಒಂದೊಂದು ಖಾಲಿ ಜಾಗ ಇದ್ದೇ ಇರುತ್ತದೆ. ಹಿತ್ತಲಿನಲ್ಲಿಯೋ ಮುಂದಣ ಅಂಗಳದಲ್ಲಿಯೋ ಒಳಕೋಣೆಯೊಳಗೋ ಅಥವಾ ಯಾವುದೋ ಅದೃಶ್ಯ ಸ್ಥಳದಲ್ಲೋ ತೀರಾ ಖಾಸಗಿಯಾಗಿ ಪ್ರತಿಯೊಬ್ಬರಿಗೂ ಒಂದೊಂದು ಖಾಲಿ ಜಾಗ ಇದ್ದೇ ಇರುತ್ತದೆ ಎಂದು ವಿವರಿಸುವ ಸಂದರ್ಭದಲ್ಲಿ ಕವಯತ್ರಿ ಈ ಮೇಲಿನಂತೆ ಹೇಳುತ್ತಾರೆ. ಎರಡನೇ ಪ್ರಶ್ನೆ, ಖಾಲಿ ಜಾಗವೊಂದು ಅವರಿವರ ಕೈಗೂ ಸಾಗುತ್ತಲೇ ಸಾಗುತ್ತದೆ. ಉತ್ತರ, ಪ್ರಸ್ತುತ ವಾಕ್ಯವನ್ನು ಸ್ಮಿತಾ ಅಮೃತರಾಜ್ ಸಂಪಾಜೆಯವರ ಒಂದು ಖಾಲಿ ಜಾಗ ಎಂಬ ಕವನದಿಂದ ಆಯ್ದುಕೊಳ್ಳಲಾಗಿದೆ. ಖಾಲಿ ಜಾಗಕ್ಕೆ ವಾರಸುದಾರರೇ ಇಲ್ಲ ಎಂಬುದನ್ನು ವಿವರಿಸುವ ಸಂದರ್ಭದಲ್ಲಿ ಕವಯಿತ್ರಿ ಈ ಮಾತನ್ನು ಹೇಳುತ್ತಾರೆ. ಸ್ವಾರಸ್ಯ, ಪ್ರತಿಯೊಬ್ಬರಿಗೂ ಒಂದೊಂದು ಖಾಲಿ ಜಾಗವಿದ್ದರೂ ಆ ಖಾಲಿ ಜಾಗಕ್ಕೆ ಮಾತ್ರ ಇವರೇ ವಾರಸುದಾರರು ಎಂದು ಬೆಟ್ಟು ಮಾಡಿ ತೋರಿಸಲಾಗದ ಅಸಹಾಯಕ ಸ್ಥಿತಿ ಇಂದು ವ್ಯವಹಾರ ಮನೋಭಾವದ ಫಲವಾಗಿ ಸಹಜವಾಗಿ ಬಿಟ್ಟಿದೆ. ಖಾಲಿ ಜಾಗವೊಂದು ಅವರಿವರ ಕೈಗೆ ಸಾಗುತ್ತಲೇ ಸಾಗುತ್ತದೆ. ವ್ಯಾಪಾರ ವಹಿವಾಟು ಭರದಿಂದ ಕುದುರುತ್ತಲೇ ಇರುತ್ತದೆ. ಕವಯಿತ್ರಿ ಇದನ್ನು ವಿವರಿಸುವ ಸಂದರ್ಭದಲ್ಲಿ ಹೇಳುತ್ತಾರೆ.
ಮೇಲಿನಂತೆ
ಮೂರನೇ ಪ್ರಶ್ನೆ, ಕ್ರಯ ವಿಕ್ರಯಗಳ ತಕ್ಕಡಿಯೊಳಗೆ ತೂಗಿಸಿಕೊಂಡೇ ನಿಲ್ಲುತ್ತವೆ. ಉತ್ತರ, ಸಂದರ್ಭ, ಪ್ರಸ್ತುತ ವಾಕ್ಯವನ್ನು ಸ್ಮಿತಾ ಅಮೃತರಾಜ್ ಸಂಪಾಜಿಯವರ ಒಂದು ಖಾಲಿ ಜಾಗ ಕವನದಿಂದ ಆಯ್ದುಕೊಳ್ಳಲಾಗಿದೆ. ಖಾಲಿ ಜಾಗ ಶೀಘ್ರ ಮಟ್ಟದ ವ್ಯಾಪಾರಿ ಸರಕಾಗಿರುವುದನ್ನು ವಿವರಿಸುವ ಸಂದರ್ಭದಲ್ಲಿ ಕವಯಿತ್ರಿ ಈ ಮಾತನ್ನು ಹೇಳುತ್ತಾರೆ. ಸ್ವಾರಸ್ಯ, ಕಟ್ಟಡವಾದರೆ ಉಸಿರಾಡದೆಯೂ ಹಲವು ಕಾಲ ಹಾಗೇ ಉಳಿದುಕೊಂಡು ಬಿಡುತ್ತದೆ. ಬಿತ್ತಿದ್ದು ಬೆಳೆದದ್ದು ಕಾಲಕಾಲಕ್ಕೆ ಹುಟ್ಟಿ ಸತ್ತು ಮರುಹುಟ್ಟು ಪಡೆದು ಬದಲಾಗುತ್ತಲೇ ಇರುತ್ತದೆ. ಹಾಗೆಯೇ ಈ ಖಾಲಿ ಜಾಗ ತುಂಬ ಸುಲಭದಲ್ಲಿ ತುಂಬಿಸಿಕೊಳ್ಳುತ್ತಲೇ ಬರಿದಾಗುತ್ತದೆ. ಕ್ರಯ ವಿಕ್ರಯಗಳ ತಕ್ಕಡಿಯೊಳಗೆ ತೂಕಡಿಸಿಕೊಂಡೇ ನಿಲ್ಲುತ್ತದೆ. ಇದನ್ನು ವಿವರಿಸುವ ಸಂದರ್ಭದಲ್ಲಿ ಕವಯಿತ್ರಿ ಈ ಮೇಲಿನಂತೆ ಹೇಳುತ್ತಾರೆ. ಇನ್ನು ನಾಲ್ಕನೆಯ ಪ್ರಶ್ನೆ, ಕಂಡದ್ದು ಕಾಣದ್ದು ಎಂದಿಗೂ ದೊರಕದ್ದು ಮಾತ್ರ. ಉತ್ತರ ಸಂದರ್ಭ: ಪ್ರಸ್ತುತ ವಾಕ್ಯವನ್ನು ಸ್ಮಿತಾ ಅಮೃತರಾಜ್ ಸಂಪಾಜೆಯವರ ಒಂದು ಖಾಲಿ ಜಾಗ ಕವನದಿಂದ ಆರಿಸಿಕೊಳ್ಳಲಾಗಿದೆ. ಮಾನವತೆ ವ್ಯಾಪಾರಿ ಮನೋಭಾವದಲ್ಲಿ ನಶಿಸಿ ಹೋದುದನ್ನು ವಿವರಿಸುವ ಸಂದರ್ಭದಲ್ಲಿ ಕವಯಿತ್ರಿ ಈ ಮಾತನ್ನು ಹೇಳುತ್ತಾರೆ. ಉತ್ತರ ಸ್ವಾರಸ್ಯ: ವ್ಯಾಪಾರಿ ಮನೋಭಾವದ ಇಂದಿನ ದಿನಗಳಲ್ಲಿ ಮಾನವತೆ ಎನ್ನುವುದೊಂದೇ ಅಗೋಚರ ಸ್ಥಳವಾಗಿ ಬಿಟ್ಟಿದೆ. ಮನುಷ್ಯ ಹೃದಯ ಕೇವಲ ಹಣದಾಹದಿಂದ ತುಂಬಿದ್ದು ಮಾನವತೆಯ ವಿಷಯದಲ್ಲಿ ಖಾಲಿ ಜಾಗವಾಗಿದೆ. ಅಲ್ಲೆಲ್ಲ ಗಾಳಿ ಅಪರೂಪದ ಪರಿಮಳವನ್ನು ಹೊತ್ತು ತಂದು ಸುಳಿದಾಡುತ್ತಿದ್ದರೂ ಅದು ಯಾರಿಗೂ ಬೇಡವಾಗಿದೆ. ಮಾನವತೆಯ ಪರಿಮಳ ವ್ಯರ್ಥವಾಗುತ್ತಿರುವುದನ್ನು ಕವಯಿತ್ರಿ ವಿವರಿಸುತ್ತಾ ಈ ಮೇಲಿನಂತೆ ಹೇಳುತ್ತಾರೆ. ವಿದ್ಯಾರ್ಥಿಗಳೇ, 4 ಅಂಕದ ಭಾವಸ್ವಾರಸ್ಯ. ಒಂದನೇದು ನೋಡಿ, ಇವರೇ ವಾರಸುದಾರರು ಅಂತ ಬೆಟ್ಟು ಮಾಡಿ ತೋರಿಸಲಾಗದ ಅಸಹಾಯಕತೆಯಲ್ಲಿ ಖಾಲಿ ಜಾಗವೊಂದು ಅವರಿವರ ಕೈಗೂ ಸಾಗುತ್ತಲೇ ಸಾಗುತ್ತದೆ. ವ್ಯಾಪಾರ ವಹಿವಾಟು ಭರದಲ್ಲಿ ಕುದುರುತ್ತದೆ. ಇದನ್ನು ಕೂಡ ಸಂದರ್ಭವನ್ನು ಬರೆದ ಹಾಗೆ ಬರೆಯಿರಿ. ಭಾವಸ್ವಾರಸ್ಯ ನೋಡಿ. ಇಂದು ಕ್ರಯ ವಿಕ್ರಯದ ಸರಕಾಗಿರುವ ಖಾಲಿ ಜಾಗಕ್ಕೆ ವಾರಸುದಾರರು ಇಲ್ಲವೆಂದು ಪ್ರತಿಪಾದಿಸುವುದರ ಮೂಲಕ ವ್ಯಾಪಾರಿ ಬುದ್ಧಿ ವ್ಯಾಪಕತೆಯನ್ನು ಪರಿಣಾಮಕಾರಿಯಾಗಿ ಪ್ರತಿಪಾದಿಸುವುದು ಈ ನುಡಿಯ ಭಾವಸ್ವಾರಸ್ಯ. ಇಂದು ಒಂದು ಖಾಲಿ ಜಾಗ ಒಬ್ಬನ ಕೈಯಿಂದ ಇನ್ನೊಬ್ಬನ ಕೈಗೆ ಕ್ರಯ ವಿಕ್ರಯಗೊಳ್ಳುತ್ತಾ ಹೋಗುತ್ತಿರುವುದರಿಂದ ಅದರ ವಾರಸುದಾರರು ಯಾರೆಂದು ಹೇಳುವುದೇ ಅನಿಶ್ಚಿತ ಸಂಗತಿಯಾಗಿದೆ. ಇದು ವ್ಯವಹಾರ ಮನೋಭಾವ ಯಾವ ನಿಟ್ಟಿನತ್ತ ಸಾಗಿದೆ ಎಂಬುದರ ಸೂಚನೆ. ಎರಡನೆಯ ಭಾವಸ್ವಾರಸ್ಯ. ಬಹುಕಾಲದಿಂದ ನೋಡುತ್ತಲೇ ಇರುವೆ, ಇಲ್ಲೊಂದು ಅಗೋಚರ ಖಾಲಿ ಸ್ಥಳ ಹಾಗೆ ಉಳಿದುಕೊಂಡು ಬಿಟ್ಟಿದೆ. ನಿರಾಕಾರ ಗಾಳಿ ಹೊತ್ತು ತರುವ ಅಪರೂಪದ ಪರಿಮಳವಷ್ಟೇ ಅಲ್ಲಿ ಸುಳಿದಾಡುತ್ತದೆ. ಭಾವಸ್ವಾರಸ್ಯವನ್ನು ನೋಡಿಕೊಳ್ಳಿ. ಮಾನವತೆ ಎಂಬ ಪರಿಮಳ ಅಪರೂಪವಾದ ದುರಂತವನ್ನು ಹೇಳುವುದು ಈ ನುಡಿಯ ಭಾವಸ್ವಾರಸ್ಯ.
ಇಲ್ಲೊಂದು ಅಗೋಚರ ಖಾಲಿ ಸ್ಥಳ ಎನ್ನುವ ಮಾತು ಮನುಷ್ಯನ ಅಂತರಂಗವು ಖಾಲಿಯಾಗಿರುವುದನ್ನು ಸೂಚಿಸ್ತದೆ. ಈ ಖಾಲಿ ಜಾಗದಲ್ಲಿ ನಿರಾಕಾರ ಗಾಳಿ ಮಾನವತೆ ಎಂಬ ಅಪರೂಪದ ಪರಿಮಳವನ್ನು ಹೊತ್ತು ತರುತ್ತಿದೆ. ಆದರೆ ಹಣದ ದಾಹದ ಮನೋಭಾವಕ್ಕೆ ಇದು ಬೇಡವಾದ ದುರಂತ ಇಲ್ಲಿದೆ. ಇನ್ನು ಒಂದು ಅಂಕದ ಪ್ರಶ್ನೋತ್ತರಗಳು ನೋಡೋಣ. ಒಂದನೇ ಪ್ರಶ್ನೆ, ಒಂದು ಖಾಲಿ ಜಾಗ ಕವನದ ಕರ್ತೃ ಯಾರು? ಉತ್ತರ, ಸ್ಮಿತಾ ಅಮೃತರಾಜ್ ಸಂಪಾಜೆ. ಎರಡನೇ ಪ್ರಶ್ನೆ, ಒಂದು ಖಾಲಿ ಜಾಗ ಕವನದ ತಿರುಳೇನು? ಉತ್ತರ, ಮಾನವತೆಯನ್ನು ಮರೆತ ವ್ಯಾಪಾರಿ ಮನೋಭಾವದ ದುರಂತವನ್ನು ಪ್ರತಿಪಾದಿಸುವುದೇ ಪ್ರಸ್ತುತ ಕವನದ ತಿರುಳು. ಮೂರನೆಯ ಪ್ರಶ್ನೆ, ಎಲ್ಲರ ಬಳಿಯೂ ಎಲ್ಲರೊಳಗೂ ಏನು ಇರಬಹುದು? ಉತ್ತರ, ಒಂದು ಖಾಲಿ ಜಾಗ. ನಾಲ್ಕನೇ ಪ್ರಶ್ನೆ, ತೀರಾ ಖಾಸಗಿಯಾದ ಜಾಗ ಯಾವುದು? ಉತ್ತರ, ವ್ಯಾಪಾರಿ ಸರಕಾಗಿರುವ ಖಾಲಿ ಜಾಗ. ಐದನೇ ಪ್ರಶ್ನೆ, ಬಿಕರಿಗೆ ಇಡುವ ವಸ್ತು ಯಾವುದು? ಉತ್ತರ, ಖಾಲಿ ಜಾಗ. ಆರನೇ ಪ್ರಶ್ನೆ, ವಾರಸುದಾರರು ಇಲ್ಲದ ಆಸ್ತಿ ಯಾವುದು? ಉತ್ತರ, ಖಾಲಿ ಜಾಗ. ಏಳನೇ ಪ್ರಶ್ನೆ, ಖಾಲಿ ಜಾಗ ಏನನ್ನು ಕುದುರಿಸುತ್ತದೆ? ಉತ್ತರ, ವ್ಯಾಪಾರ ವಹಿವಾಟು. ಎಂಟನೇ ಪ್ರಶ್ನೆ, ಉಸಿರಾಡದೆ ಹಲವು ಕಾಲ ಉಳಿದು ಬಿಡುವುದು ಏನು? ಉತ್ತರ, ಕಟ್ಟಡ. ಒಂಬತ್ತನೇ ಪ್ರಶ್ನೆ, ಖಾಲಿ ಜಾಗ ಯಾವ ತಕ್ಕಡಿಯಲ್ಲಿ ತೂಗಿಸಿಕೊಂಡು ನಿಲ್ಲುತ್ತದೆ? ಉತ್ತರ, ಕ್ರಯ ವಿಕ್ರಯದ ತಕ್ಕಡಿಯಲ್ಲಿ ತೂಗಿಸಿಕೊಂಡು ನಿಲ್ಲುತ್ತದೆ. 10ನೇ ಪ್ರಶ್ನೆ, ಅಪರೂಪದ ಪರಿಮಳ ಯಾವುದು? ಉತ್ತರ, ಮಾನವತೆ. ಸರಿ ವಿದ್ಯಾರ್ಥಿಗಳೇ, ಇಲ್ಲಿಗೆ ಖಾಲಿ ಜಾಗ ಕವನದ ಪ್ರಶ್ನೋತ್ತರಗಳು ಮುಗಿಯುತ್ತವೆ. ನೀವು ನನ್ನ ಚಾನೆಲ್ಗೆ ಹೊಸಬರಾಗಿದ್ದಲ್ಲಿ ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯದಿರಿ. ಹಾಗೆ ನಿಮ್ಮ ಪಠ್ಯಪುಸ್ತಕಕ್ಕೆ ಸಂಬಂಧಿಸಿದಂತೆ ಅನೇಕ ವಿಡಿಯೋಗಳು ಕೂಡ ಹಾಕಿದ್ದೇನೆ, ಅಲ್ಲಿಗೂ ಭೇಟಿ ನೀಡಿ. ಮುಂದೆ ಇನ್ನೊಂದು ವಿಷಯದೊಂದಿಗೆ ಮತ್ತೆ ಬರುತ್ತೇನೆ. ಅಲ್ಲಿಯವರೆಗೆ ನಮಸ್ಕಾರ.